ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೊಂಬಾಳೆ ಕ್ರಿಯೇಷನ್ ಮೋಹನ್ ಕುಮಾರ್. ಸ್ನೇಹಿತರೆ, ನಾನಿವತ್ತು ಒಂದು ಉತ್ತಮವಾದ ಔಷಧೀಯ ಸಸ್ಯವನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಮಂಗರವಳ್ಳಿ. ಮಂಗರವಳ್ಳಿಯನ್ನು ಗುಂಗರವಳ್ಳಿ, ಸಂಸ್ಕೃತದಲ್ಲಿ ವಜ್ರವಳ್ಳಿ ಅಂತಲೂ ಕರೀತಾರೆ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಬೇಲೆ ಮೇಲೆ ಈ ಬಳ್ಳಿಯಂತೆ ಹಬ್ಬಿಕೊಂಡಿರ್ತದೆ ಈ ಗಿಡ, ಬಳ್ಳಿ. ಈ ಗಿಡ ಮತ್ತು ಮರಗಳ ಆಶ್ರಯದಲ್ಲಿ ಬೆಳೆಯುತ್ತದೆ. ಈ ಬಳ್ಳಿಯು ಸುಮಾರು 15ರಿಂದ 20 ಅಡಿ ಎತ್ತರಕ್ಕೆ ಬೆಳೆಯುತ್ತದೆ. ಸಾಮಾನ್ಯವಾಗಿ ಇದನ್ನು ಅಸ್ಥಿ ಶೃಂಖಲ ಎಂದು ಕರೆಯುತ್ತಾರೆ. ಮುರಿದ ಮೂಳೆಗಳನ್ನು ಸರಿಪಡಿಸಲು ಇದನ್ನು ಬಳಸುತ್ತಾರೆ. ಮುರಿದ ಮೂಳೆಗೆ ಪಟ್ಟು ಹಾಕಲು ಇದನ್ನು ಜಜ್ಜಿ ಪಟ್ಟು ಹಾಕಿದರೆ ಇದರ ಮೂಳೆ ಕಟ್ಕೊಳ್ತದೆ ಅನ್ನೋದು ಒಂದು ಸಾಮಾನ್ಯವಾದ ವಾಡಿಕೆ. ಮೂಲವ್ಯಾಧಿ ಸಮಸ್ಯೆಗೆ ಇದನ್ನು ಬಳಸುತ್ತಾರೆ. ಕೆಮ್ಮು ಮತ್ತು ನೆಗಡಿಗೆ ಇದನ್ನು ಬಳಸುತ್ತಾರೆ. ಇದರಿಂದ ಚಟ್ನಿಯನ್ನು ಮಾಡುತ್ತಾರೆ. ಚರ್ಮ ರೋಗಕ್ಕೆ ಇದನ್ನು ಬಳಸುತ್ತಾರೆ. ಇದನ್ನು ಇಂಗ್ಲೀಷಿನಲ್ಲಿ ಬೋನ್ ಶೆಟರ್ ಎಂದು ಕರೆಯಲಾಗುತ್ತದೆ. ಸಂಧಿವಾತ, ಸೋಂಕು ನಿವಾರಣೆ, ಮುಟ್ಟಿನ ಸಮಸ್ಯೆ, ಮೂಲವ್ಯಾಧಿ ಇನ್ನು ಮುಂತಾದ ಮಾರಕ ರೋಗಗಳಿಗೆ ಇದನ್ನು ಬಳಸುತ್ತಾರೆ. ಈ ಬಳ್ಳಿಯನ್ನು ರೋಗ ನಿರೋಧಕ ಶಕ್ತಿಯಾಗಿ ಬಳಸುವುದುಂಟು. ಬಂಧುಗಳೇ, ಈ ಮಾಹಿತಿಯು ತಮಗೆ ಇಷ್ಟವಾದಲ್ಲಿ ಈ ಹೊಂಬಾಳೆ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರಲಿ. ನೋಡ್ತಾ ಇದ್ರೆ ಈ ಬಳ್ಳಿ ಯಾವ ಥರ ಇದೆ ಅನ್ನೋದು. ಇದು 3-4 ಗೇಣಿನ ಬಳ್ಳಿ. ಇದು ಸುಮಾರು ಒಂದು ಅಡಿಗೆ ಗೇಣುಗಳಾಗಿ ಇರ್ತದೆ. ನೀವು ನೋಡ್ತಾ ಇದ್ದೀರಾ ಈ ಬಳ್ಳಿ ನೋಡಿ, ಕಾಣಿಸ್ತಾ ಇದೆ ನೋಡಿ. ಇದು ಉತ್ತಮವಾದ ಆಯುರ್ವೇದಿಕ್ ಔಷಧೀಯ ಒಂದು ಬಳ್ಳಿ.